ದಿನದ ಪ್ರಾರ್ಥನಾ ಸಮಯದ ಚಟುವಟಿಕೆ ಜಾನಪದ ಹಳ್ಳಿ ಕ್ರೀಡೆಗಳು: ಗೋಲಿ ಆಟ, ಕುಸ್ತಿ ಪಂದ್ಯ, ಕಬಡ್ಡಿ ಆಟ, ಲಗೋರಿ ಆಟ, ಸರಳ ಗೋಲಿ ಆಟ, ಚಿನ್ನಿದಾಂಡು, ಬುಗುರಿ ಆಟ, ಚೌಕಾಬಾರ ಆಟ, ಹೋರಿ ಓಡಿಸುವ ಆಟ, ಪಗಡೆ ಆಟ, ಮರಕೋತಿ ಆಟ, ಚಪ್ಪಾಳೆ ಆಟ, ಕುಂಟೆಬಿಲ್ಲೆ ಆಟ, ಕಣ್ಣು ಮುಚ್ಚಾಲೆ ಆಟ, ಲಿಂಬೆ ಹಣ್ಣು ಎಸೆಯುವ ಆಟ, ಅಳಿರು ಗುಡು ಗುಡುಗುಡು ಆಟ, ಹಗ್ಗ ಜಗ್ಗಾಟ ಆಟ, ಭಾರ ಎತ್ತುವ ಆಟ, ಬಾಳೆ ಚೂರಿನ ಆಟ, ಉಪ್ಪಿರುಪ್ಪ ಆಟ, ಹಣ್ಣಿಕಲ್ಲಾಟ, ಕೆರೆ ದಂಡೆ ಆಟ, ಕಬ್ಬದ ಆಟ, ಉಪ್ಪು ಉಪ್ಪು ಗ ಕಡ್ಡಿ ಆಟ, ಬಾಗಾಟ ಬಗರಿ ಆಟ, ಟೋಪಿ ಆಟ, ಚೆನ್ನೆವಣ್ ಚೆನ್ನಮಣೆ ಆಟ. ಹಳ್ಳಿಯ ಜನರು ವಿಶೇಷವಾಗಿ ಸುಗ್ಗಿ ಸಮಯದಲ್ಲಿ, ಹಬ್ಬ ಉತ್ಸವ ಜಾತ್ರೆಗಳ ಸಮಯದಲ್ಲಿ ಮನರಂಜನೆಗಾಗಿ ಜನಪದ ಕ್ರೀಡೆಗಳನ್ನು ಆಡುತ್ತಾರೆ. ಇದರಲ್ಲಿ ನಾನು ಒಂದು ವಿಷಯವನ್ನು ವಿವರಿಸುತ್ತೇನೆ. ಬಗಾಟ ಬಗೋರಿ. ಉತ್ತರ ಕರ್ನಾಟಕದಲ್ಲಿ ಪ್ರಚಲಿತ ಪ್ರಚಲಿತದಲ್ಲಿರುವ ಬಾಗಾಟ ಬಗರಿ ಆಟವನ್ನೇ ಹೋಲುವ ದಕ್ಷಿಣ ಕರ್ನಾಟಕದಲ್ಲಿ ರೂಢಿಯಲ್ಲಿರುವ ಆಟಕ್ಕೆ ಕುಕ್ಕೂರು ಬಸವಿ ಎಂದು ಕರೆಯುತ್ತಾರೆ. ಇಲ್ಲಿಯೂ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳದೇ ಪ್ರಧಾನತೆ. ಕತ್ತರಿ ಆಕಾರದಲ್ಲಿ ತಮ್ಮ ಕೈಗಳ ಬೆರಳುಗಳನ್ನು ಎಳೆದುಕೊಂಡು ದೇಹವನ್ನು ಹಿಂದಕ್ಕೆ ಬಾಗಿಸಿ ವೃತ್ತಾಕಾರದಲ್ಲಿ ತಿರುಗುವುದು ಕಂಡಾಗ ನೋಡುಗರ ಮನಸ್ಸಲ್ಲಿ ಸೆಳೆತ ಸೆಳೆತ ಸೆಳೆತಯುತ್ತದೆ. ಕುಕ್ಕೂರು ಬಸವಿ ಆಟದೊಂದಿಗೆ ಕೆಳಕಂಡ ಹಾಡು ಹಾಡುತ್ತಾರೆ. ರತ್ತೋ ರತ್ತ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ, ಹದಿನಾರೆಮ್ಮೆ ಕರೆಯಲಾರೆ ಕೈಸಲಾರೆ, ಬೈಟು ಕಂಬ ಬಾಳೆ ಕಂಬ, ಕುಕ್ಕೂರು ಬಸವೆ ಕೂರೆ ಬಸವೆ.